ಸರ್ ಆ್ಯಕ್ಚುಲಿ ಹೌದು ಹೌದು ಸರ್, ಇದನ್ನು ಆ್ಯಕ್ಚುಲಿ ಇದು ಫಸ್ಟ್ ವೆಹಿಕಲ್ ಮಾಡಿರೋದು ನಾವು.
ಏನು ತಗ್ಗಿರುತ್ತೆ, ಓಪರ್ ಇರ್ತದೆ.
ನಮಸ್ತೆ ಸರ್, ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ಎರಡು ಸಾವಿರದ ಇಪ್ಪತ್ನಾಲ್ಕರ ತೋಟಗಾರಿಕಾ ಮೇಳ. ಇಲ್ಲಿ ಹಾರ್ಟಿಕಲ್ಚರ್ ಅಂತಂದರೆ ತೋಟಗಾರಿಕೆಯಲ್ಲಿ ಐದು ವಿಭಾಗಗಳು. ಒಂದು ಹಣ್ಣು ವಿಜ್ಞಾನ, ವೆಜಿಟೇಬಲ್ ಸೈನ್ಸು, ಫ್ಲೋರಿಕಲ್ಚರು, ಪ್ಲಾಂಟೇಶನು, ಮೆಡಿಸಿನಲ್ಲು ಆ್ಯಂಡ್ ಕೊಯ್ಲೋತ್ತರ ತಂತ್ರಜ್ಞಾನಿಕೆ. ನಮ್ಮದು ಬಂದುಬಿಟ್ಟು ಹಾರ್ಟಿಕಲ್ಚರಲ್ಲಿ ಪುಷ್ಪ ವಿಭಾಗ. ಪುಷ್ಪ ವಿಭಾಗ ಅಂತಂದರೆ ನಾವು ಅರೇಂಜ್ ಮಾಡಿದಂಥ flower, cut flower, rose flower.
ಕೃಷಿ ಪ್ರಧಾನವಾಗಿರ್ತಕ್ಕಂತಹ ಭಾರತ ದೇಶ, ರೈತ ದೇಶದ ಬೆನ್ನೆಲುಬು. ಹಲವಾರು ರೀತಿ ಬೆಳೆಗಳನ್ನು ಬೆಳಿಬೇಕಾಗ್ತದೆ. ತೋಟಗಾರಿಕೆ ಬೆಳೆಯಲ್ಲಿ ಹೆಚ್ಚು ಹೆಚ್ಚು ತೋಟಗಾರಿಕೆ ಬೆಳೆಗಳು ಹಾಗೂ ಮಿಶ್ರ ಬೇಸಾಯ ಪದ್ಧತಿ, ಹಲವಾರು ಹೊಸ ಹೊಸ ಪದ್ಧತಿಗಳನ್ನು ರೈತ ಅನುಸರಿಸ್ಕೊಂಡು ಹೋಗ್ಬೇಕಾಗತ್ತೆ. ಈ ಒಂದು ಬಾಗಲಕೋಟೆಯಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ತೋಟಗಾರಿಕೆ ಒಂದು ವಿಶ್ವವಿದ್ಯಾಲಯ ಐತಿ. ಈ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದಲ್ಲಿ ತೋಟಗಾರಿಕೆ ಮೇಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇದರಲ್ಲಿ ತೋಟಗಾರಿಕೆ ಮೇಳ ಹಲವಾರು ವಿಷಯಗಳ ರೈತರಿಗೆ ತಿಳುವಳಿಕೆಗೋಸ್ಕರ ಹಲವಾರು ವಿಷಯಗಳು ತಿಳಿದುಕೊಳ್ಬೋದಂಥ ಸಂಗತಿಗಳು ಈ ಒಂದು ಮೇಳದಲ್ಲಿ ಭಾಗಿಯಾಗಿರ್ತಾವೆ. ಸ ಹೆಚ್ಚಿನ ರೈತರು ಈ ಒಂದು ಮೇಳದಲ್ಲಿ ಭಾಗವಹಿಸಿ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಂಡು ಹೊಸ ಹೊಸ ಬೆಳೆಗಳ ಬಗ್ಗೆ, ತರಕಾರಿಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಬೇಕು. ಬರ್ರಿ, ಈ ಒಂದು ತೋಟಗಾರಿಕೆ ಮೇಳದಲ್ಲಿ ಏನೇನು ರೈತರಿಗೆ ಮಾಹಿತಿಗಳದಾವು ತಿಳ್ಕೊಂಬರೋಣ ಬನ್ನಿ. ರೈತರು ಬೆಳೆದಿರ್ತಕ್ಕಂತಹ ಈ ಒಂದು ದ್ರಾಕ್ಷಿ, ಈ ಮಣಕ್ಕಂತಾರಲ್ಲ, ಅದರಲ್ಲಿ ಬೆಳೆದಿರ್ ಬೆಳೆಯುವಂಥ ಬೆಳೆದಿರಲ್ಲಿ ಈ ಗಣೇಶನ ಮೂರ್ತಿಯನ್ನು ಅಚ್ಚುಕಟ್ಟಾಗಿ ಮಾಡಿದರೆ ತಾವು ವೀಕ್ಷಣೆ ಮಾಡ್ಬೋದು.
ಸುಂದರವಾದಂತಹ ಒಂದು ಗಣೇಶನ ಮೂರ್ತಿಯನ್ನು ರೈತರು ಬೆಳೆದಿರುವ ದ್ರಾಕ್ಷಿ, ಈ ಒಣಗಿರ್ತಕ್ಕಂತಹ ಮಣಕಿನಿಂದ ಮಾಡಿರ್ತಕ್ಕಂತಹ ದ್ರಾಕ್ಷಿಯನ್ನು ಕೂಡ ಈ ಮೇಳದಲ್ಲಿ ತಾವು ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಸಾಕ್ಷಿ ಗಣಪತಿ ನೋಡ್ಬೋದು. ಈ ಬಾಗಲಕೋಟೆ ತೋಟಗಾರಿಕೆ ಮೇಳದಲ್ಲಿ ದ್ರಾಕ್ಷಿ ಗಣಪತಿಯನ್ನು ತಾವು ನೋಡ್ಬೋದು. ತೋಟಗಾರಿಕೆ ಬೆಳೆ ಬೆಳೆಗಳು ರೈತರು ಬೆಳೆದಂತಹ ಬೆಳೆಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ತಾವು ನೋಡ್ಬೋದು, ಈ ಒಂದು ಚಿತ್ರದಲ್ಲಿ ವೀಕ್ಷಣೆ ಮಾಡ್ಬೋದು. ಈ ರೈತರು ಪ್ರಗತಿಪರ ರೈತರು ಉತ್ತಮವಾಗಿ ತಮ್ಮ ತರಕಾರಿಗಳನ್ನು, ತೋಟಗಾರಿಕೆ ಬೆಳೆಗಳನ್ನು ತಾವು ಬೆಳೆದಿರುವಂತಹ ಈ ಒಂದು ಬೆಳೆಗಳನ್ನು ಈ ಒಂದು ತೋಟಗಾರಿಕೆ ಮೇಳದಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ತಾವು ವೀಕ್ಷಣೆ ಮಾಡೋದು ಮಾಡ್ಬೋದು. ತಾವು ಕೂಡ ಈ ಥರ ಬೆಳೆಗಳನ್ನು ಬೆಳೆದು ಉತ್ತಮವಾಗಿ ಆದಾಯವನ್ನು ತೆಗೆದುಕೊಳ್ಬೇಕು.
ನಮಸ್ತೆ ಸರ್, ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ತೋಟಗಾರಿಕಾ ಮೇಳ. ಇಲ್ಲಿ ಹಾರ್ಟಿಕಲ್ಚರ್ ಅಂತಂದರೆ ತೋಟಗಾರಿಕೆಯಲ್ಲಿ ಐದು ವಿಭಾಗಗಳು. ಒಂದು ಹಣ್ಣು ವಿಜ್ಞಾನ, vegetable science, floriculture, plantation, medicinal and ಕೊಯ್ಲೋತ್ತರ ತಂತ್ರಜ್ಞಾನಿಕೆ. ನಮ್ದು ಬಂದ್ಬಿಟ್ಟು ಹಾರ್ಟಿಕಲ್ಚರಲ್ಲಿ ಪುಷ್ಪ ವಿಭಾಗ. ಪುಷ್ಪ ವಿಭಾಗ ಅಂತಂದರೆ ನಾವು ಅರೇಂಜ್ ಮಾಡಿದಂಥ flower, cut flower, loose flower ಎಲ್ಲ ಇದ್ದಾವೆ ಸರ್. ಇದರಲ್ಲಿ ಡ್ರೈ ಫ್ಲವರ್ಸು ಅಂತ ನಾವು ಹೊಸದಾಗಿ ಯೂಸ್ ಮಾಡಿರೋದು. ಡ್ರೈ ಫ್ಲವರ್ ಅಂತಂದರೆ ಇವಾಗ ಡೈಲಿ ತಾಜಾ ವಸ್ತುಗಳು ಎಲ್ಲೋ ಎಕ್ಸ್ಪೋರ್ಟ್ ಆಗುವಂತಹ ಫ್ಲವರ್ಗಳು ಎಲ್ಲನೂ ವೇಸ್ಟ್ ಆಗೋದ್ರಿಂದ, ಹಲವಾರು ಹೂಗಳೆಲ್ಲ ವೇಸ್ಟ್ ಆಗಿರೋದ್ರಿಂದ ಅದನ್ನೆಲ್ಲ ಡ್ರೈ ಮಾಡಿಬಿಟ್ಟು ಅದರಿಂದ ನಾವು ಹಲವಾರು ಫ್ರೇಮ್ಗಳನ್ನು ತಯಾರಿಸ್ಕೊಂಡಿದ್ದೀವಿ. ಅಷ್ಟೇ ಅಲ್ಲದೆ ರೆಸಿನ್ ಆರ್ಟು ಮಾಡಿದ್ದೀವಿ. ಮೇನ್ ಆಗಿ ಇಲ್ಲಿ ಫ್ಲವರ್ ಅರೇಂಜ್ಮೆಂಟ್ ಏನಂತಂತಂದರೆ, ಇವಾಗ ಬೆಂಗಳೂರಲ್ಲಿ ಅಥವಾ ಬೇರೆ ಥರದಲ್ಲಿ ಫ್ಲವರ್ ಸಿಗುವುದನ್ನು ನಾವು ಇಲ್ಲಿ ತೊಗೊಂಡು ಬಂದು ತೋಟಗಾರಿಕೆ ಮೇಳದಲ್ಲಿ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಅರೇಂಜ್ಮೆಂಟ್ ಮಾಡಿದ್ದೀವಿ. ಇದನ್ನು ಡಿಸ್ಪ್ಲೇ ಆಗಿ ಯೂಸ್ ಮಾಡ್ತೀವಿ. ಈ ಕಟ್ ಫ್ಲವರ್ ಬಂದುಬಿಟ್ಟು ಫೈವ್ ಟು ಸಿಕ್ಸ್ ಡೇಸ್ವರೆಗೂ ನಮಗೆ ಫ್ರೆಶ್ ಆಗಿ ಉಳಿತೈತಿ as compare to the loose flower. ಇದು ನಾವು ಯಾವುದೋ ಮ್ಯಾರೇಜ್ ಆಗಲಿ ಅಥವಾ ಬೇರೆ ಬರ್ಡೇ ಫಂಕ್ಷನ್ ಆಗಲಿ ಅಥವಾ ಬೇರೆ ರಿಲಿಜಿಯಸ್ ಫಂಕ್ಷನ್ನಲ್ಲಿನೂ ನಾವು ಡೆಕೋರೇಷನ್ಗೆ ಯೂಸ್ ಮಾಡ್ತೀವಿ. ಇದರಲ್ಲಿ ಹಲವಾರು ರೀತಿಯ ಫ್ಲವರ್ ಇದ್ದಾವೆ ಸರ್. ಇದು ಲಿಲ್ಲಿ ಅಂತ ಹೇಳಿಬಿಟ್ಟು, ಇದು rose and gaillardia, bird of paradise ಮತ್ತು ಗ್ಲಾಡಿಯೋಲಸ್ಸು. ಇದರಲ್ಲಿ ನಾನಾ ಥರದ ಕಲರ್ಗಳು ಸಿಗ್ತವೆ. ಇದು ನಾವು ನಮ್ಮದ್ರೆ ನಮಗೆ ಯಾವ ಥರ ಬೇಕು ಆ ಥರ ಅರೇಂಜ್ಮೆಂಟು ಮಾಡ್ಬೋದು. ನಮ್ಮ ಯೂನಿವರ್ಸಿಟಿಯಲ್ಲಿ ಸೇಲ್ಸ್ಗೂ ಅವೈಲೇಬಲ್ ಇರ್ತಾವೆ, ಹಾಗೇ ಡಿಸ್ಪ್ಲೇಗೂ ಅವೈಲೇಬಲ್ ಇದ್ದಾವೆ ಸರ್ ಇಲ್ಲಿ. ಮತ್ತು ಇದು ಟೆರೇರಿಯಂ ಬಂದ್ಬಿಟ್ಟು, ಟೆರೇರಿಯಂ ಅಂತ ಟೆರೇರಿಯಂ ಅಂತಂದರೆ ನಾವು ಒಂದು ಕಂಟೈನರ್, ಕ್ಲೋಸ್ಡ್ ಕಂಟೈನರಲ್ಲಿ ಇಡೀ ಗಾರ್ಡನ್ನ ಎಸ್ಟಾಬ್ಲಿಷ್ಮೆಂಟ್ ಮಾಡೋದು. ಅದರಲ್ಲಿ ನಾವು ಜಾಸ್ತಿಯಾಗಿ ಮಾಸಸ್ ಯೂಸ್ ಮಾಡ್ತೀವಿ ಅಥವಾ ಸಕ್ಕುಲೆಂಟ್ಸು ಅಥವಾ ಸಕ್ಕುಲೆಂಟ್ಸ್ ಅಲ್ಲದೆ ಹಲವಾರು ರೀತಿಯ ಪೆಬಲ್ಸ್ ಇರ್ತವೆ ಮತ್ತು ಆರ್ನಮೆಂಟಲ್ಸ್ ಬರ್ತವೆ. ಅವನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಟೆರೇರಿಯಂ ಅಂತ ರೆಡಿ ಮಾಡ್ತೀವಿ ಸರ್.
ತರಕಾರಿ ವಿಜ್ಞಾನ ವಿಭಾಗದ ಬಗ್ಗೆ ಸಾಕಷ್ಟು ತರಕಾರಿಗಳಿದಾವೆ. ರೈತರಿಗೆ ಗೊತ್ತೇ ಇರತಕ್ಕಂಥ ಇರ್ತ ಇರಲೇ ಸಾಕಷ್ಟು ಮಾಹಿತಿಯನ್ನು ಈ ಒಂದು ತೋಟಗಾರಿಕಾ ಮೇಳದಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋವನ್ನು ನೋಡ್ರಿ. ಇಲ್ಲಿ ಇರ್ತಕ್ಕಂತಹ ಹಲವಾರು ಬಗೆಯ ತರಕಾರಿ ಬಗ್ಗೆ ಮಾಹಿತಿಯನ್ನು ನಾವು ಈಗ ತಗೊಳ್ಳೋಣ. ನಮ್ಮ ಈ ಒಂದು ತೋಟಗಾರಿಕೆ ಮೇಳದಲ್ಲಿ ಈ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಂದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯೋಶಿತಾ. ನಾನು ತೋಟಗಾರಿಕಾ ಮಹಾವಿದ್ಯಾಲಯ ಬಾಗಲಕೋಟೆಯ ಒಂದು ವಿದ್ಯಾರ್ಥಿ. ನಾನು ಪಿ ಎಚ್ ಇಲ್ಲಿ ಪಿ ಎಚ್ ಡಿಯನ್ನು ಮಾಡ್ತಿದ್ದೀನಿ. ನಾವು ಇಲ್ಲಿ ಇವತ್ತು ತುಂಬ ತ ಇಲ್ಲಿ ತರಕಾರಿಗಳನ್ನ ಡೆಮೋದ ಬ್ಲಾಕ್ ಅಂತ ಡೆಮೋದಲ್ಲಿ ಇಟ್ಟಿದ್ದೀವಿ. ಇಲ್ಲಿ ಯಾವ್ಯಾವ ತರಕಾರಿ ರೈತರಿಗೆ ಮೂಲ ಇದ್ರ ಉದ್ದೇಶ ಏನಂದರೆ ಮೂಲತಃವಾಗಿ ರೈತರಿಗೆ ಹೊಸ ಹೊಸ ತರಕಾರಿಗಳ ಬಗ್ಗೆ ಪೈ ಪರಿಚಯ ಮಾಡ್ಕೊಳ್ಳೋದು, ಹಾಗೆ ಅವರು ಹೆಂಗೆ ಬೆಳಿಬೋದು ಇದನ್ನು, ಅದ್ರ ಮಾರ್ಕೆಟ್ ಬಗ್ಗೆ ಸ್ವಲ್ಪ ಅವ್ರು ಕೇಳಿದ್ರೆ ಅದ್ರ ಬಗ್ಗೆ ಹೇಳಬೇಕು ಅನ್ನೋದೇ ಮೂಲ ನಮ್ಮ ಉದ್ದೇಶ. ಇಲ್ಲಿ ಹಲವಾರು ತರ್ಕ ತರಕಾರಿಗಳಿದೆ. ಈ ತರಕಾರಿಗಳು ನಮ್ಮ ನಮ್ಮ ಇಡೀ ಕರ್ನಾಟಕ ಭಾಗದಿಂದ ವಿವಿಧ ಭಾಗದಿಂದ ಬಂದಿದ್ದಾವೆ. ಇಲ್ಲಿ ಹಲವಾರು ಗೆಣಸುಗಳು, ಮರಗೆಣಸು, ಈ ಚಿಕ್ಕ ಬೇಬಿ ಪೊಟ್ಯಾಟೊಗಳು ಹಾಗೂ ಬೇರೆ ಬೇರೆ ಕಾಬಾಳೆ, ಮತ್ತು ತಾನಿಯಾಗಡ್ಡೆ, ಇದು ಆ್ಯರೋ ರೂಟ್, ನಾವೇನು ಅರಾರೂಟ್ ಅಂತೀವಿ, ಅದನ್ನ ಹೆಂಗೆ ಬೆಳಿಬೋದು ಅದ್ರ ಬಗ್ಗೆ ಕೂಡ ನಾವು ಮಾಹಿತಿ ಕೊಡ್ತೀವಿ. ಮತ್ತು ಹೇಗೆ ಕಾಣಿಸುತ್ತೆ ಅದು, ನಾವು ಬೆಳೆ ಬಂದಾಗ ನಮ್ಮ ಕಣ್ಣಿಗೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನಾವಿಲ್ಲಿ ಅವರಿಗೆ ಪರಿಚಯ ಮಾಡಿಸ್ಕೊಡ್ತಿದ್ದೀವಿ. ಇವಾಗ ತುಂಬ ಫೇಮಸ್ ಆಗ್ತಿದೆ baby corn, baby corn manchurian, ಅದೆಲ್ಲ ಹೆಂಗೆ ನಾವು ತಿಂತಿದ್ದೀವಿ, ಅದು ರೈತರು ಬೆಳಿಬೋದು, ಅದ್ರ ಬಗ್ಗೆ ಹೇಳ್ತೀವಿ. ಮತ್ತು ಅಲ್ಲಿ ಬೀನ್ಸು ಇದೆ, ಯಾರ್ಡ್ ಲಾಂಗ್ ಬೀನ್ ಅಂತ ಇದೆ, ಈ ಈರುಳ್ಳಿ ಇದೆ. ಇದು ಗೊಂಚಲು ಬ ಗೊಂಚಲು ಈರುಳ್ಳಿ ಚಿಕ್ಕದು ಬರುತ್ತೆ ಮತ್ತು ಇಡೀ ಈರುಳ್ಳಿನ ನಾವು ಪದಾರ್ಥಕ್ಕೆ ಯೂಸ್ ಮಾಡ್ತೀವಿ. ಅದ್ರ ಕಟ್ ಮಾಡದೆ ಹಾಗೆ ನಾವು ಸಿಪ್ಪೆ ಸುಲಿದು ಹಾಕೋಂಥದ್ದು. ಮತ್ತು ಬೆಂಡೆಕಾಯಿ, ಮೆಂತ್ಯ ಸೊಪ್ಪು, ಮತ್ತು ಇದು ಸುಹಾಸಿನಿ ಕರಿಬೇವಿದೆ ನಮ್ಮಲ್ಲಿ ಅಂತ ಬೆಳೆದು. ಇದು ಟರ್ನಿಪ್ ಅಂತ, ಇದು ಈ ನಾವು ಬೆಳಗಾವಿ ಆ ಪ್ರದೇಶಗಳಲ್ಲಿ ಇದು ಸ್ವಲ್ಪ ತಂಪಿರೋ ಪ್ರದೇಶಗಳಲ್ಲಿ ಇದ್ರ ಬೆಳಿಬೋದು. ಇದು ಕೂಡ ನಮ್ಮ ಕರ್ನಾಟಕದಲ್ಲಿ ನಾವು ಇದನ್ನು ಇಂಟ್ರೊಡ್ಯೂಸ್ ಮಾಡ್ಬೋದು. ಮತ್ತು ಇಲ್ಲಿ ತುಂಬ ತರಕಾರಿಗಳು ಗೊತ್ತಿರುತ್ತೆ, ಅದ್ರ ಜೊತೆಗೆ ಹೊಸ ತರಕಾರಿಗಳನ್ನು ನಾವು ಇಟ್ಟಿದ್ದೀವಿ. ಬೀಟ್ರೋಟು, ಮೂಲಂಗಿ ಆಗಲಿ, ಮಸ್ಕ್ ಮೆಲನ್ನು, ಮತ್ತು ಇಲ್ಲಿ ತುಪ್ಪದ ಹೀರೆಕಾಯಿ, ಹಾಗಲಕಾಯಿ, ಈ ಕ್ಯಾಬೇಜು, ಇದೆಲ್ಲ ನಮ್ಮ ಇಲ್ಲೇ ನಾವು ಇದನ್ನೆಲ್ಲ ನಾವು ಇಲ್ಲೇ ಬೆಳೆದು ಈ ಸೀಸನಲ್ಲಿ ಹೆಂಗೆ ಇಲ್ಲಿ ಬರ್ಬೋದು ಅನ್ನೋದನ್ನು ನಾವಿಲ್ಲಿ ತೋರಿಸ್ತಿದ್ದೀವಿ. ಇದ್ರ ಡೆಮೋ ಕೊಡ್ತಿದ್ದೀವಿ. ಇದ್ರ ಜೊತೆಗೆ ಈ ಈ ಗಿಡಗಳು ನಮ್ಮ ಡೆಮೋ ಪ್ಲಾಟಲ್ಲಿ ಕೂಡ ಇದೆ, ಅಲ್ಲೂ ಕೂಡ ಹೋಗಿ ನೋಡಬಹುದು. ಮತ್ತು ಇಲ್ಲಿ ಈ ಬದನೆಕಾಯಿ ಮಲೆನಾಡು ಕಡೆ ಬರೋವಂಥದ್ದು, ಇದು ಏನು ಭರ್ತಾ ಮಾಡ್ತಾರಲ್ಲ ಆ ಆ ಬದನೆಕಾಯಿ ಇದು. ಇವು ನಮ್ಮದು ಬೀಟಿ ಬದನೆಕಾಯಿ ಅಂತಾರೆ. ಇದನ್ನು ಇದಕ್ಕೆ ವಾಂಗಿಬಾತಿಗೆ ಯೂಸ್ ಮಾಡ್ತಿದ್ದಾರೆ ಇದನ್ನು ಇತ್ತೀಚೆಗೆ. ಮತ್ತು ಈ ಕಡೆ ಬರೋಂಥ ಜವಾರಿ ಬದನೆಕಾಯಿಗಳು, ಇವು ಸೀಮೆ ಬದನೆಕಾಯಿ ಅಂತ, ಇದು ಕೂಡ ತುಂಬ ನ್ಯೂಟ್ರಿಷಸ್ ಆಗಿರುತ್ತೆ, ಇದು ರೈತರು ಬೆಳಿಬಹುದು. ಮತ್ತು ನಮ್ಮ ಯೂನಿವರ್ಸಿಟಿ ಫೇಮಸ್ ಇದು ಭಾಗ್ಯ ಭಾಗ್ಯ ನುಗ್ಗೆ ಅಂತ. ಮತ್ತು ಇಲ್ಲಿ ಕಲ್ಲಂಗಡಿ ಹಣ್ಣಿದೆ, ಅಲ್ಲಿ ಬೂದುಗುಂಬಳ ಕೂಡ ಇದೆ. ಮತ್ತು ನೇಂದ್ರನ್ ಬಾಳೆ, ಅದನ್ನು ಚಿಪ್ಸ್ ಮಾಡೋದು ಹೊರತಾಗಿ ಅದನ್ನು ನಾವು ಪ ಪಲ್ಯಕ್ಕಾಗಲಿ ಯಾವುದೇ ಸಾಂಬಾರಿಗೂ ಕೂಡ ಬಳಸ್ಬೋದು. ರೈತರು ಇದರಿಂದ ತುಂಬ ಲಾಭವನ್ನು ಪಡಿಬೋದು, ಯಾಕೆಂದರೆ ಇದು ತುಂಬ ಇಳುವರಿ ಕೂಡ ಕೊಡ್ತಿದೆ. ಮತ್ತು ಇಲ್ಲಿ ಇದು ಒಂದು ನೋಡ್ಬೋದು, ಕೆಂಪು ಕೆಂಪು ಮೂಲಂಗಿ. ಇದು ಮೇನ್ ಅಂದರೆ ಇದು ಮೈಲ್ಡಾಗಿರುತ್ತೆ, ಹಾಗೆ ನಾವು ಸಲಾಡಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಇದ್ರ ಕಲರು ಇದು ತುಂಬ ಅಟ್ರಾಕ್ಟ್ ಮಾಡುತ್ತೆ ಸಲಾಡ್ ಮಾಡೋಕ್ಕೆ. ಇವಾಗ ಇದ್ರದ್ದು ಮಾರ್ಕೆಟಿಂಗ್ ಕೂಡ ತುಂಬ ಹೆಚ್ಚಾಗ್ತಿದೆ. ಇನ್ನು ಮತ್ತು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿಗಳಿದ್ದಾವೆ, ಬ್ಯಾಡಗಿ ಕಡ್ಡಿ ಮತ್ತು ಡಬ್ಬಿ, ಮತ್ತು ಕ್ಯಾಪ್ಸಿಕಮ್ಗಳು ಕಲರ್ ಎರಡು ಕಲರ್ ರೆಡ್ಡು ಮತ್ತು ಯೆಲ್ಲೋ ಇದೆ. ಮತ್ತು ಇವೆಲ್ಲ ಟೊಮೆಟೊಗಳು, ವಿವಿಧ ಚೆರ್ರಿ ಟೊಮೆಟೊಗಳಿದ್ದಾವೆ. ಇವು ಸ್ವೀಟ್ ಕೂಡ ಇದೆ, ಜೊತೆಗೆ ನಮಗೆ ನ್ಯೂಟ್ರಿಷನ್ ಕೊಡೋವಂಥದ್ದು ತುಂಬ ಇದೆ. ಇದು ಇದ್ರದ್ದು ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಮತ್ತು ಇದು ಪಾಕ್ಚೈ ಅಂತ, ಇದು ಚೈನಾ ಕಡೆ ಬೆಳೆಯುವಂಥ ಜಾಸ್ತಿ. ಇದು ಲೆಟ್ಯೂಸು, ಇದರಲ್ಲೂ ಕೂಡ ಎರಡು ಥರದ್ದು, ಇದು ಹೆಡ್ಡಿಂಗ್ ಟೈಪ್ ಅಂತೀವಿ, ಇದು ಲೆಟ್ಯೂಸ್. ಇದನ್ನು ಕೂಡ ರೈತರು ಬೆಳಿಬೋದು. ಇದನ್ನು ಮತ್ತು ನಾವು ಮಣ್ಣಲ್ಲೇ ಬೆಳಿಬೇಕು ಅಂತಲೂ ಇಲ್ಲ, ಬರೀ ನೀರು ಸಿಸ್ಟಮಲ್ಲಿ ಕೂಡ ನಾವು ಹೈಡ್ರೋಫೋನಿಕ್ಸ್ ಅಂತೀವಿ, ಅದ್ರಲ್ಲಿ ಕೂಡ ಇದನ್ನು ಬೆಳಿಬೋದು. ಮತ್ತು ಇಲ್ಲಿ ಇದು ಚೈನೀಸ್ ಕ್ಯಾಬೇಜ್ ಅಂತ, ಇದು ಕೂಡ ಇತ್ತೀಚೆಗೆ ತುಂಬ ಫೇಮಸ್ ಆಗ್ತಿದೆ. ನಾವು ಈ ಇತ್ತೀಚೆಗೆ ಫಾಸ್ಟ್ ಫುಡ್ ಏನು ತಿಂತಿದ್ದೀವಲ್ಲ, ಅದರಲ್ಲಿ ತುಂಬ ಫೇಮಸ್ ಆಗಿದೆ. ಇದು ಆಸ್ಪರಾಗಸ್, ಇದು ಇದು ಕೂಡ ತುಂಬ ಫೇಮಸ್ ಆಗ್ತಿದೆ. ಇದು ಹೊರದೇಶಗಳಲ್ಲಿ ತುಂಬ ತಿಂತಿದ್ರು. ಎಕ್ಸಾಟಿಕ್ ವೆಜಿಟೇಬಲ್ಸ್ ಇವೆಲ್ಲ ಇವೆಲ್ಲ ಎಕ್ಸಾಟಿಕ್ ವೆಜಿಟೇಬಲ್ಸು. ಇವುಗಳನ್ನ ನಾವು ಬೆಳೆದ್ರೆ ಇದನ್ನು ಹೊರದೇಶಕ್ಕೂ ಕೂಡ ರಫ್ತು ಮಾಡ್ಬೋದು. ಮ ಇದು ಬ್ರಾಕೊಲಿ, ಇದು ರೆಡ್ ಕ್ಯಾಬೇಜು, ಇದು ಕೂಡ ತುಂಬ ಮಾರ್ಕೆಟಲ್ಲಿದೆ. ಮತ್ತು ಇದನ್ನು ನಾವು ರಫ್ತು ಮಾಡೋಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದನ್ನು ನಾವು ರೈತರು ಬೆಳೆದ್ರೆ ತುಂಬ ಅವರಿಗೆ ಲಾಭದಾಯಕ ಅನ್ನೋದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜುಕಿನಿ ಇದೆ.
ಆಮೇಲೆ ನೋಲ್ಕೋಲು, ಇದು ಪ್ಯಾಟಿ ಪ್ಯಾನ್ ಅಂತ, ಇದು ಕುಂಬಳಕಾಯಿ ಥರನೇ ಇರುತ್ತೆ. ಟೇಸ್ಟು ಎಲ್ಲ ಕುಂಬಳಕಾಯಿ ಥರನೇ, ಬಟ್ ಶೇಪ್ ಆಗಲಿ. ಮತ್ತು ಮೇನ್ ಇದ್ರದ್ದು ಲಾಭ ಏನಂದರೆ ಇದು ಬಳ್ಳಿ ಆಗಲ್ಲ, ಇದು ಚಿಕ್ಕ ಗಿಡ ಥರ ಇರುತ್ತೆ. ಟೊಮೆಟೊ ಗಿಡನ ಮೆಣಸಿನ್ಕಾಯಿ ಗಿಡ ಆ ಹೈಟಲ್ಲೇ ಇರುತ್ತೆ. ಜಾಸ್ತಿ ಜಾಗ ಬೇಕಾಗಿಲ್ಲ, ಕಡಿಮೆ ಜಾಗದಲ್ಲಿ ಇದನ್ನು ಬೆಳಿಬಹುದು. ಮತ್ತು ಇಲ್ಲಿ ಇರೋ ಎಷ್ಟೊಂದು ತರಕಾರಿಗಳನ್ನ ಇವಾಗ ಹನಿ ನೀರಾವರಿ ಕೂಡ ಬೆಳಿಬಹುದು. ಸೊ ಇದರಿಂದ ನಾವು ರೈತರಿಗೆ ಒಂದು ಡೆಮೋ ಕೊಡ್ತಿದ್ದೀವಿ, ಯಾವ ಥರ ನಾವು ಇದ್ರ ಬೆಳೆದು ಯಾವ ಥರ ಲಾಭವನ್ನು ಅವರು ಪಡಿಬೋದು ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಇಲ್ಲಿ ಬಂದು ಮೂರು ದಿನಗಳ ಕಾಲ ಈ ಮೇಳ ಇರುತ್ತೆ. ಇಲ್ಲಿ ಬಂದು ಎಲ್ಲರೂ ಈ ಡೆಮೋವನ್ನು ನೋಡಿ ಈ ತರಕಾರಿಗಳ ಬಗ್ಗೆ ಮಾಹಿತಿ ತಗೊಂಡು ಹೋದರೆ ನಮಗೂ ತುಂಬ ಖುಷಿ ಆಗುತ್ತೆ ಮತ್ತು ಅವರಿಗೂ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬರ್ತೀನಿ. Thank you.
ಬರಲ್ಲ
ಮಾತಾಡಿ ಮಾತಾಡಿ, ಕನ್ವರ್ಸೇಷನ್.
ಇದು ಒಂದು ಎಕರೆಯಲ್ಲಿ ಎಷ್ಟು, ಒಂದು ಚಾರ್ಜಿಗೆ ಎಷ್ಟು ಎಕರೆ ಕವರ್ ಮಾಡುತ್ತೆ ಇದು?
ಸರ್. ಇದು ಇದು ಬೇಸ್ಡ್ ಆನ್ ನಾವು ಇದು ಲೈಕ್ ಒಂದು ಚಾರ್ಜಿಗೆ ಸರ್, ಇದು ಒಂದು ಚಾರ್ಜ್ ಮಾಡಿದರೆ ಲೈಕ್ ಒಂದು ಸತಿ ಮಾಡಿದರೆ ಏಯ್ಟ್ ಅವರ್ಸ್ ಬರುತ್ತೆ sir.
ಚಾರ್ಜ್ Eight hours ಅಂದರೆ ಎಷ್ಟು ಎಕರೆ ಕವರ್ ಆಗುತ್ತೆ ರೀ ಏಯ್ಟ್ ಅವರ್ಸ್?
eight hours ಬರುತ್ತೆ. ಏಯ್ಟ್ ಅವರ್ಸ್ ಮಾಡಿದರೆ like literally seven to eight acres cover ಆಗುತ್ತೆ.
Seven to eight.
ಅದು ಬೇಸ್ಡ್ ಆನ್ ಯಾವ ವರ್ಕ್ ಮಾಡ್ತಿರೋದು ಅಂತ.
ಓ, ಯಾವ ಕ್ರಾಪ್ ಮೇಲೆ ನಾವು ವರ್ಕ್ ಮಾಡ್ತೇವೆ.
ಹೌದು, ನಾವು
ಇದು ಹೈಟ್ ಇಷ್ಟೇನಾ ಅಥವಾ ವೇರಿಯೇಷನ್ ಮಾಡ್ಬೋದಾ?
ಸರ್ ಇದು ಹೈಟ್, ಇದು ಸಣ್ಣ ಟೈರ್ ಯೂಸ್ ಮಾಡಿರೋದು, ಇದು ಜಸ್ಟ್ ಡೆಮೋಕ್ಕೆ ಇರೋದು.
ಓಕೆ ಓಕೆ
ಬಟ್ ಅಲ್ಲಿ ಮೇನ್ ವೆಹಿಕಲ್ ಇದೆ ಅಲ್ಲಿ, ಸೊ ಅದು ಬ್ಯಾಟ್ರಿ ಸ್ವಲ್ಪ ಚಾರ್ಜ್ ಕಮ್ಮಿ ಆಯಿತು ಅಂತ ಹೇಳಿ ಮಾಡಿಲ್ಲ. ಇದರಲ್ಲಿ ಈಗ ಔಷಧಿ ಹೊಡೆಯೋಕ್ಕೆಲ್ಲ ಮಿಷಿನ್ಸ್ ಎಲ್ಲ ಇದರಲ್ಲಿ ಇದೆಯಲ್ಲ, ಸೊ ಇದ್ರಲ್ಲಿ ತೋರಿಸಿ.
ಓಕೆ. ಇದನ್ನು ಸ್ಪೀಡ್ ಇಡ್ಬೋದಾ?
ಹಾಂ ಸರ್, ಇದು ಸ್ಪೀಡ್ ನಾವೇ ಸೆಟ್ ಮಾಡಿರೋದು five to six kilometre per hour ಅಷ್ಟೇ.
ಸ್ಪೀಡ್ ಇಡ್ಬೋದಾ ಇನ್ನು?
ಏನಕ್ಕಂದರೆ ಇದು ನಾವು ಜಾಯ್ಸ್ ಇದು ರಿಮೋಟಲ್ಲಿ ಮಾಡ್ತಿರೋದು ಕಂಟ್ರೋಲ್. ಸೊ ಇನ್ನೂ ಫಾಸ್ಟ್ ಆದರೆ ಮತ್ತೆ ಕಮ್ಮಿ ಕಂಟ್ರೋಲು ಸಿಗಲ್ಲ ಯೂಸ್.
ತೊಗರಿ ಬೆಳೆ ತೊಗರಿ ಬೆಳೆ ಹೈಟ್ ಆದಾಗ ಇದಕ್ಕೆ ವೀಲ್ ಹೈಟ್ ಕೂಡಿಸ್ಬೇಕಾ?
ಹಾಂ sir, actually wheel vehicle wheel ಇಷ್ಟೇ ಬರುತ್ತೆ ಸರ್.
ಓಕೆ.
ಹಾಂ, ನಿಮಗೆ ಅಂದರೆ ತೊಗರಿ ಬೇಳೆ ಅಂದರೆ ಲೈಕ್ ಇದು ಔಷಧಿ ಹೊಡೆಯೋಕ್ಕ ಔಷಧಿ ಹೊಡೆಯೋಕ್ಕೆ.
ಹಾಂ, ತೊಗರಿ ಬೆಳೆ ನಮ್ಮಷ್ಟು ಹೈಟ್ ಆಗುತ್ತೆ. ಹೌದು ಹೌದು
ಸೊ ಸರ್ ಅದು ಬೂಮ್ ಅದು ಕಳ ಈಗ ಸ್ಪ್ರೇ ಆಗ್ತಿದೆಯಲ್ಲ, ಅದೀಗ ಈಗ ಅಡ್ಡದಾಗಿ ಮಲಗಿದೆ ಅಲ್ಲ.
ಹೌದು. ಹಾಂ,
ಸೊ ನೆಕ್ಸ್ಟ್ ಅದು ಬೇಕಾದರೆ ಅದಕ್ಕೆ ನಿಮಗೆ ಅಡ್ಜಸ್ಟ್ಮೆಂಟ್ ಮಾಡೋಕ್ಕೆ ಮಾಡಿ ಕೊಡ್ತೇವೆ.
ಓಕೆ.
ನಿಮಗೆ ಬೇಕಾದರೆ ಹೀಗೆ ನಿಂತ್ಕೊಂಡು ಹಾರಿಜಾಂಟಲ್ ಅಥವಾ ವರ್ಟಿಕಲ್ ವರ್ಟಿಕಲ್ ಅಥವಾ ಹಾರಿಜಾಂಟಲ್ ಎಲ್ಲ ಮಾಡಿ ಕೊಡ್ತೇವೆ.
ವರ್ಟಿಕಲ್ ಹಾರಿಜಾಂಟಲ್ ಹೆಂಗೆಲ್ಲ?
ಅಂದರೆ ಈಗ ರಿಮೋಟ್ ಇಟ್ಕೊಂಡು ಮೂವ್ಮೆಂಟ್ ಮಾಡಿ ಮಾಡ್ತಾ ಹೋಗ್ಬೇಕಲ್ವಾ.
ಓಕೆ.
ಹಾಂ, ಸೊ ನೆಕ್ಸ್ಟ್ ರಿಮೋಟಲ್ಲಿ ಬರಲ್ಲ.
ಹಾಂ,
ರಿಮೋಟನ್ನು ಜಸ್ಟ್ ಎಲ್ಲಾದರೂ ಸೊಂಟದಲ್ಲಿ ಎಲ್ಲಾದರೂ ಬ್ಯಾಗ್ ಅಥವಾ ಏನಾದರೂ ಮಾಡಿಬಿಟ್ಟು ನಾವು ನೀವು ಅದನ್ನು ಬ್ಯಾಗ್ ಹಾಕ್ಕೊಂಡ್ಬಿಟ್ರೆ ಅದನ್ನು ನಡ್ಕೊಂಡು ಹೋದರೆ ಆ ವೆಹಿಕಲ್ ಆಟೋಮೆಟಿಕ್ಕಾಗಿ ಫಾಲೋ ಆಗುತ್ತೆ.
ಓಕೆ ಓಕೆ ಓಕೆ.
ಅದು ಒಂದು ವೇರಿಯಂಟ್. ಮತ್ತು ಇನ್ನೊಂದು ವೇರಿಯಂಟಲ್ಲಿ ಇನ್ನೊಂದು ಏನಂದರೆ G P S G P S location ಬರುತ್ತೆ ಸರ್. ಸೊ ಅದೇನಂದರೆ ಈಗ ಈ ಇಷ್ಟು ಜಾಗದಲ್ಲಿ ನಿಮ್ಮದು ಕ್ರಾಪ್ ಇದೆ ಅಂತ ತಿಳ್ಕೊಳ್ಳಿ.
ಓಕೆ.
ಸೊ ಈಗ ಹೇಗೆ ನಿಮ್ಮದು ಔಷಧಿ ಹೊಡಿಬೇಕು, ಹೀಗೆ ಹೋಗಿ ಹೀಗೆ ಬರಬೇಕು ಅಂತ ಇರುತ್ತೆ.
ಹಾಂ, ಹೌದು.
ಸೊ ನಾವು ಒಮ್ಮೆ ಪಾತ್ ಸೆಟ್ ಮಾಡಿಬಿಟ್ರೆ, G P S path set ಮಾಡಿಬಿಟ್ರೆ ಟೋಟಲಿ ಕವರ್ ಆಗಿಬಿಡುತ್ತೆ.
ಹಾಂ, ಟೋಟ್ಲಿ ಕವರ್ ಆಗಿಬಿಡುತ್ತೆ.
ನೀವು ಜಸ್ಟ್ ನಿಂತ್ಕೊಂಡು ನೋಡಿಬಿಟ್ರೆ ಆಯ್ತು ಅಷ್ಟೇ. ಹಾಗೆ ಇದು ಸೆಕೆಂಡ್ ಇದು ವೇರಿಯಂಟ್ಸ್ ಆಗ್ತಿದೆ, ಇದೀಗ ಡೆವಲಪ್ಮೆಂಟ್ ಸ್ಟೇಜಲ್ಲಿದೆ. ಅದು ನಮ್ಮದು ಫಸ್ಟ್ ಸ್ಟೇಜ್ ಇರೋದೇ ನಮ್ಮದು ಜಾಯ್ ಇದು ರಿಮೋಟಲ್ಲಿ ಕಂಟ್ರೋಲ್ ಮಾಡೋಕ್ಕೆ, ಅದೀಗ ಬಿಟ್ಟು ಬಿಟ್ಟಿದ್ದೇವೆ.
ಹಾಗೆ ಸರ್.
ಚೆನ್ನಾಗಿದೆ ನಿಮ್ಮ ಪ್ರಾಡಕ್ಟು, ಬಟ್ ಬೇಕಿತ್ತು ಇದು ಅಗ್ರಿಕಲ್ಚರ್ ಫೀಲ್ಡ್ಗೆ.
ಹ್ಞೂ ಅದೇ ನಮಗೆ ಆ್ಯಕ್ಚುಲಿ ಇನ್ನೊಂದು ಏನಂದರೆ ಸರ್, ಜಾಸ್ತಿ ಇನ್ಪುಟ್ ಬೇಕಾಗಿತ್ತು ನಮ್ಮ ಫಾರ್ಮರ್ಸಿಂದೆಲ್ಲ. ಸೊ ಅದಕ್ಕೋಸ್ಕರ ನಾವು ಎರಡು ಮೂರು ಕಡೆ ಫಾರ್ಮರ್ ಫಾರ್ಮಿಂಗ್ ಇದಕ್ಕೆಲ್ಲ ಹೋಗಿ ಅಲ್ಲಿಂದ ಇನ್ಪುಟ್ಸ್ ಎಲ್ಲ ತಗೊಂಡಿದ್ವಿ. ಅದಕ್ಕೋಸ್ಕರ ಇದೆಲ್ಲ ಈ ಈ ಥರ ಐಡಿಯಾಸ್ ನಮಗೆ ಬಂದಿರೋದು.
ಇದನ್ನ ಯಾವ ಕ್ರಾಪಿಗೆ ಯಾವ ಕ್ರಾಪಿಗೆ ಎಷ್ಟು ಈಗ ಈಗ ಚಿಲ್ಲಿ ಒಂದು ಎಷ್ಟು ಎಕರೆ ಕವರ್ ಮಾಡುತ್ತೆ ಒಂದು ಚಾರ್ಜಿಂಗಲ್ಲಿ, ಮತ್ತು ಒಂದು ಚಾರ್ಜಿಂಗು ಎಷ್ಟು ಯೂನಿಟ್ಸ್ ಕನ್ಸಂಪ್ಷನ್ ಮಾಡುತ್ತೆ, ಸ್ವಲ್ಪ ಅದನ್ನೆಲ್ಲ ಸ್ಪಷ್ಟ ಮಾಡಿ.
ಹಾಂ ಹಾಂ ಹ್ಞೂ ಹಾಂ ಅದು ಹಾಂ ಸರ್, ಅದನ್ನು ನೋಟ್ ಡೌನ್ ಮಾಡಿಬಿಟ್ಟು ಹೇಳ್ತೇನೆ. ಹ್ಞೂ.
ಚೆನ್ನಾಗಿದೆ.